ಒಂದು ಆತ್ಮ ಸತ್ಯ, ಮಿಥ್ಯ ಅನ್ನೋದು ಪ್ರಕೃತಿ. ಪ್ರಕೃತಿಗೆ ಅಸ್ತಿತ್ವನ ಇಲ್ಲ. ಪ್ರಕೃತಿ ಪಂಚಮಹಾಭೂತಗಳಿಂದ ಸಂಯೋಗಗೊಂಡು ರಜತಮ ಸತ್ವಗುಣಕ್ಕನುಸಾರವಾಗಿ ಸಂಯೋಗಗೊಂಡು ತಯಾರಾಗಿ ನಿಂತಿದೆ. ಇದಕ್ಕೆ ಪ್ರಕೃತಿ ಅಂತಾರ. ಈ ಪ್ರಕೃತಿ ಚಂಚಲ, ಪ್ರತಿ ಕ್ಷಣಕ್ಕೂ ಬದಲಾಗ್ತಾ ಇದೆ. ಇದು ಮಹಾತ್ಮರು ಏನು ಮಾಡ್ಯಾರಪ್ಪ ಅಂದ್ರೆ ಇದಕ್ಕೆ ಅಸ್ತಿತ್ವನ ಇಲ್ಲ ಅಂತಂತಾರೆ. ಹೆಂಗಿರ್ತದ ಅಸ್ತಿತ್ವ? ಇದು ಒಂದು ಮಗು ಹುಟ್ಟಿದ ಕೂಡಲೇ ಬಹಳ ಚಿಕ್ಕದಾಗಿರ್ತದ. ಆದ್ರೆ ದಿನೇ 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 ಬೆಳೀತಾ ಬೆಳೀತಾ ಸಣ್ಣ ಮಗುವಾಗಿ, ಅದರೊಳಗೆ ದೊಡ್ಡ ಮಗುವಾಗಿ, ಆಮೇಲೆ ಯೌವನಕ್ಕೆ ಬಂದು, ಆಮೇಲೆ ಮುಪ್ಪಾವಸ್ಥೆಯೊಳಗೆ ಬಂದು ಕೊನೆಗೆ ಬಿದ್ದು ಹೋಗ್ತದ. ಇದು ಶರೀರ, ಇದು ಪ್ರಕೃತಿ. ಇದು ಒಬ್ಬ ಮನುಷ್ಯನ ಉದಾಹರಣೆ ಹೆಂಗೋ ಹಂಗ ಇರುವಿ 84 ಲಕ್ಷ ಜೀವ ಇವನೊಳಗೆ ಜನ್ಮ ತಳೆಯುವಂತ ಅನಂತ ಜೀವರಾಶಿಗಳ ಶರೀರಗಳು ಕೂಡ ಹುಟ್ಟೋದು, ಇರೋದು, ಸಾಯೋದು, ಉತ್ಪತ್ತಿ, ಸ್ಥಿತಿ, ಲಯ, ಇದು ಕ್ರಮಬದ್ಧವಾಗಿ ಇದು ಯಾವ ರೀತಿ ಈ ಚೌರ್ಯಾಶಿ ಪೇರಿ ಅಂತ ಏನಂತಾರ, ಆ ಪೇರಿಯೊಳಗ ಇದು ಹೊಂಟದ. ನಮ್ಮ ಸೂರ್ಯ ನೋಡ್ರಿ ತಿರುಗುತ್ತಾನ, ಚಂದ್ರ ನೋಡ್ರಿ ತಿರುಗುತ್ತಾನ, ಭೂಮಿ ನೋಡ್ರಿ ತಿರುಗುತ್ತಾನ. ಹಿಂಗ ಈ ಸೃಷ್ಟಿಯೊಳಗ ಅನಂತ ಬ್ರಹ್ಮಾಂಡದೊಳಗ ಅನಂತ ಗ್ರಹಗಳದಾವ, ಅನಂತ ಚಿಕ್ಕಿಗಳದಾವ, ಅನಂತ ಸೂರ್ಯ ಇದ್ದಾರೆ. ಇವೆಲ್ಲ ಎಲ್ಲೂ ನಿಂತಿಲ್ಲ, ಯಾವತ್ತು ತಿರುಗುತ್ತಾನೆ ಇವೆ. ಇದು ಪ್ರಕೃತಿ. ಈ ಪ್ರಕೃತಿ ನಿಯಮ ಸತ್ಯದ. ಯಾಕಂದ್ರ ಯಾವ ರೀತಿ ಸೂರ್ಯ ಉದಯಕ್ಕನ, ಯಾವ ರೀತಿ ಮುಳುಗುತ್ತಾನ, ಅದಕ್ಕೊಂದು ದಿವಸ ಅಂತೀವಿ. ಆ ದಿವಸದೊಳಗ ಯಾವ ದಿವಸನೂ ಹೆಚ್ಚು ಕಡಿಮೆ ಆಗದ ತನ್ನ ಮೈಸುತ್ತನ್ನ ತಿರುಗುತ್ತಾ ನಮಗ ಬೆಳಕನ್ನು ಕೊಡ್ತಾನ. ಇದು ಪ್ರಕೃತಿಯ ನಿಯಮ. ಆ ನಿಯಮವನ್ನು ಅನುಸರಿಸಿನ ಇವತ್ತ ಸಮುದ್ರದೊಳಗೆ ನೀರು ಆವಿ ಆಗ್ತತಿ, ಆ ಮೋಡಗಳನ್ನು ಹೊತ್ತು ಗಾಳಿ ಮ್ಯಾಲ ನಮ್ಮ ಮ್ಯಾಲ ತರ್ತತಿ, ಆ ಮೋಡಗಳಿಗೆ ತಂಪು ತೆಗೆದುಕೊಳ್ಳಿ ಮಳಿ ಸುರಿತೈತಿ. ಮಳೆ ನೀರು ಭೂಮಿಯನ್ನು ಮುಟ್ಟಿದ ಕೂಡಲೇ ಅದು ಹೊಳೆ ಹಳ್ಳ ಆಗಿ ಎಲ್ಲ ರೀತಿಯೊಳಗೆ ಹರಿದು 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 ಕೊನೆಗೆ ಸಮುದ್ರವನ್ನು ಸೇರ್ತತಿ. ಅದು ಎಲ್ಲಿಂದ ಬಂದಿತ್ತು? ಸಮುದ್ರದಿಂದ ಬಂದಿತ್ತು. ಮತ್ತು ತಿರುಗಿ ಅದರ ಪಯಣ ಎಲ್ಲಿ ಹೋಗ್ಬಿಡ್ತಂದ್ರೆ ಸಮುದ್ರದೊಳಗನ ಮುಕ್ತಾಯಗೊಂಡಿತು. ಇದು ಪ್ರತಿಯೊಂದು ಜೀವಿಗೂ, ಪ್ರತಿಯೊಂದು ವಸ್ತುವಿಗೂ, ಪ್ರತಿಯೊಂದು ಎಲ್ಲ ಪ್ರಾಣಿಗಳಿಗೂ ಅನ್ವಯವಾಗುವಂಥ ನಿಯಮ. ಈ ನಿಯಮದೊಳಗೆ ಯಾರಿಗೂ ಬದಲು ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಒಂದು ಸಸ್ಯ ಬೀಜ ಹಾಕಿದ ಕೂಡಲೇ ಅಂಕುರ ಬರ್ತದೆ. ಅಂಕುರ ಆದಮೇಲೆ ಮತ್ತೊಂದು ಕೆಲವು ದಿವಸದೊಳಗನೆ ಎಲೆ ಬಿಡ್ತದೆ, ಕಾಂಡ ದೊಡ್ಡದಾಗ್ತದೆ, ಮುಂದೆ ಸಣ್ಣ ಗಿಡ ಆಕತಿ, ಸಣ್ಣ ಗಿಡ ಹೋಗಿ ದೊಡ್ಡ ಮರ ಆಕತಿ, ದೊಡ್ಡ ಮರ ಹೋಗಿ ಕೊನೆಗೆ ಹೂವು, ಹಣ್ಣು, ಕಾಯಿ ಎಲ್ಲ ಕೂಡ ಹತ್ತತಿ. ಇದು ಪ್ರಕೃತಿಯ ನಿಯಮ. ಇದರೊಳಗೆ ಏನಾದರೂ ಯಾರಿಗಾದರೂ ಬದಲಾವಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಇವತ್ತ ಈ ಎಲ್ಲ ಪ್ರಕೃತಿಯ ನಿಯಮವನ್ನು ಮೀರಿ ಮಾನವನ ಬುದ್ಧಿಮತ್ತೆ, ವಿವೇಕ, ಅವನ ಚಾತುರ್ಯತೆ ಏನ್ ಮಾಡಿದಂದ್ರೆ ಈ ಸಂಶೋಧನೆಯೊಳಗೆ ತೊಡಗಿ ಅವ ಇದರಿಂದ ನಾ ಸುಖ ಪಡಿಬೇಕು, ಶಾಂತಿ ಪಡಿಬೇಕು, ಸಮಾಧಾನ ಪಡಿಬೇಕು, ಇದನ್ನು ನಾ ಉಳಿಸ್ಕೋಬೇಕು, ಬೆಳೆಸ್ಬೇಕು, ಅನೇಕ ವಿಚಾರಗಳನ್ನು ಇಟ್ಕೊಂಡು ಮಾನವ ಹೊಂಟ. ಮಾನವ ಹೊಂಟ ಮೇಲೆ ಅವ ಏನ್ ಮಾಡ್ಯಾನ ಪ್ರಕೃತಿಯೊಳಗ, ಇದನ್ನ ಪ್ರಕೃತಿಯನ್ನು ಶುದ್ಧವಾಗಿ ಇಟ್ಕೊಳ್ಳಿಕ್ಕೆ ಆಗಿಲ್ಲ. ಇವತ್ತಿನ ದಿನಮಾನದೊಳಗ ಪ್ರತಿಯೊಂದು ದೇಶವನ್ನು ನಾವು ಅಭ್ಯಾಸ ಮಾಡಿದಾಗ, ಪ್ರಾಕೃತಿಕವಾಗಿ ನಮ್ಮ ದೇಶವನ್ನೇ ಅಭ್ಯಾಸ ಮಾಡಿದಾಗ ನಾವೇನೇನು ಏರ್ಪೇರುಗಳನ್ನು ಮಾಡೀವಿ, ಅದರಿಂದ ಏನೇನು ಗಂಡಾಂತರದ ಅನ್ನೋದಂತೂ ನಮಗೆ ಅರಿವಿಗಿಲ್ಲ. ಇವತ್ತ ಪ್ರಕೃತಿ ಶುದ್ಧವಾಗಿ ನಡಿಬೇಕಾಗಿತ್ತಂದ್ರೆ, ಪ್ರಕೃತಿಯೊಳಗೆ ನಾವೆಲ್ಲ ಜೀವಿಸಬೇಕಾಗಿತ್ತಂದ್ರೆ ಪ್ರಾಣವಾಯುವಿನ ಅವಶ್ಯಕತೆ ಬಹಳ ಅದ. ಆ ಪ್ರಾಣವಾಯುವನ್ನು ತಯಾರು ಮಾಡುವಂಥದ್ದು ಯಾವುದು? ಸಸ್ಯವರ್ಗ. ಅವುಗಳ ಎಲೆಗಳ ಮೂಲಕ ಹರಿತ್ತು ಅಂತಕ್ಕಂಥ ವಸ್ತುವಿನಿಂದ ಅದು ಆಮ್ಲಜನಕವನ್ನು ಹೀರ್ಕೊಂಡು ಪ್ರಾಣವಾಯುವನ್ನು ತಯಾರು ಮಾಡಿಬಿಡ್ತದ. ಆ ಪ್ರಾಣವಾಯುವಿನ ಮೇಲನ ಅನಂತ ಜೀವರಾಶಿಗಳು ಬದುಕ್ತಾ ಇವೆ. ಸಸ್ಯಾದಿಗಳನ್ನು ಹಿಡ್ಕೊಂಡು, ಪ್ರತಿಯೊಂದು ಕ್ರಿಮಿ ಕೀಟಕ ಹಿಡ್ಕೊಂಡು ಪ್ರಾಣವಾಯುವಿನ ಅವಶ್ಯಕತೆ ಇದೆ. ಈ ಅವಶ್ಯಕತೆ ಇದ್ದಂಥ ಈ ಸೃಷ್ಟಿಯನ್ನ ನಾವು ನಾಶದೆಡೆಗೆ ಹೊಂಟಿವಿ ಅಂದ್ಮೇಲತ್ತ, ಈ ಪ್ರಕೃತಿಯನ್ನು ನಾಶ ಮಾಡ್ತೀವಿ ಅಂದ್ಮೇಲತ್ತ ನಮ್ಮ ಜೀವನಕ್ಕೆ ನಾವೇ ಕೊಡಲಿ ಪೆಟ್ಟಿಟ್ಕೊಳ್ಳುವಂಥ ಕಾರ್ಯ ನಮ್ಮಿಂದ ಈ ದೇಶದೊಳಗ, ಈ ಸಮಾಜದೊಳಗ, ಈ ಪ್ರಕೃತಿಯೊಳಗ ನಡೆದದ. ಈ ಪ್ರಕೃತಿಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ಪ್ರಕೃತಿಯೊಳಗೆ ಏನದ? ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ, ಇವು ಪಂಚಮಹಾಭೂತಗಳು. ಈ ಪಂಚಮಹಾಭೂತಗಳು ಶುದ್ಧ ಇದ್ರೆ ನಾವು ಶುದ್ಧ ಇರ್ಲಿಕ್ಕೆ ಬರ್ತದೆ. ಹೆಂಗ ಬ್ರಹ್ಮಾಂಡದ ಹಂಗ ಈ ಪಿಂಡಾಂಡದ. ಮಣ್ಣು ಹೊರಗೆ ಜಗತ್ತಿನೊಳಗೆ ಹೆಂಗ ಆ ಜಗತ್ತಿನೊಳಗಿರ್ತಕ್ಕಂಥ ಭೂಮಿ ನಮ್ಮ ಶರೀರದೊಳಗೆ ಗಟ್ಟಿದ್ದೆಲ್ಲ ಭೂಮಿನ. ಜಗತ್ತಿನೊಳಗಿರ್ತಕ್ಕಂಥ ನೀರು ನಮ್ಮ ಶರೀರದೊಳಗೆ ಏನು ಅಳಕದ ಅದು ನೀರು. ಇನ್ನು ಜಗತ್ತಿನೊಳಗಿರ್ತಕ್ಕಂಥ ಏನು ಬೆಂಕಿದ ಅದು ನಮ್ಮ ಶರೀರದೊಳಗೆ ಏನು ಕಾವದ ಉಷ್ಣದ ಅದು ಉಷ್ಣ. ಅದು ಬೆಂಕಿ. ಆಮೇಲೆ ಇನ್ನ ಪ್ರತಿಯೊಂದು ನಮ್ಮ ಶರೀರದೊಳಗ ಛಿದ್ರಗಳದಾವ. ಹಂಗ ಆ ಪ್ರತಿಯೊಂದು ಕೂದಲ ಸೀಳಿದ್ರು ಕೂಡ ಅದ್ರೊಳಗ ಆಕಾಶದ ಅಂತಾರ. ಹಂಗೇನಪ್ಪ ಅಂದ್ರ ಈ ಪ್ರಕೃತಿಯೊಳಗಿರ್ತಕ್ಕಂಥ ಆಕಾಶ ನಮ್ಮ ಶರೀರದೊಳಗದ. ಮತ್ತ ನಾವು ಪ್ರತಿಯೊಂದು ಶ್ವಾಸದೊಳಗೆ ಗಾಳಿ ತಗೊಳ್ಳದೇ ಇದ್ರೆ ನಾವು ಬದುಕೋದು ಸಾಧ್ಯ ಇಲ್ಲ. ಅಂದಮೇಲೆ ಈ ಪಂಚಮಹಾಭೂತಗಳನ್ನ ನಾವು ದಿನನಿತ್ಯ ಪ್ರತಿ ಕ್ಷಣ ಇವನು ವಾಪರಿಸ್ತಾ ಇರ್ತೀವಿ. ಇವನ್ನ ಶುದ್ಧವಾಗಿ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಆ ಕರ್ತವ್ಯವನ್ನು ಮರೆತು ಪ್ರಕೃತಿ ನಾಶದೆಡೆಗೆ ನಾವು ಹೆಜ್ಜೆ ಇಟ್ಟದ್ದಾದ್ರೆ ನಮಗೂ ಉಳುಗಾಲಿಲ್ಲ, ಈ ಜಗತ್ತಿಗೂ ಉಳುಗಾಲಿಲ್ಲ, ನಮ್ಮ ಅಸ್ತಿತ್ವನ ಹಾಳಾಗಿ ಹೋಗ್ತದ. ಈ ಹೆಂಗ ಹಾಳಾಗತ್ತಪ್ಪ ವಿಚಾರ ಮಾಡಿದ್ರೆ, ಇವತ್ತಿ ಅವಾಗ ಮೊದಲ ಒಂದು ಈ 50 ವರ್ಷದ ಹಿಂದಿರತಕ್ಕಂಥ ನದಿಗಳು, ಇವತ್ತು ಹರಿತಕ್ಕಂಥ ನದಿಗಳನ್ನು ನಾವು ನೋಡಿದ್ರೆ ಅವಾಗೆಲ್ಲ ಜನ ನದಿ ನೀರನ್ನ ಕುಡಿತಾ ಇದ್ರು. ಇವತ್ತು ಯಾರು ಕುಡಿತಾರ ನೀರು? ನದಿ ನೀರು ಯಾಕೆ ಕುಡಿಯುವಾರು? ನಾವೆಲ್ಲ ಬೆಳವಣಿಗೆ ಆಗಿದ್ದೀವಿ, ಬಹಳ ಔದ್ಯೋಗೀಕರಣ ಹೆಚ್ಚಾಗೈತಿ, ನಾವು ಫ್ಯಾಕ್ಟ್ರಿಗಳನ್ನು ಹೆಚ್ಚು ಮಾಡೀವಿ, ಸಂಪದ್ಭರಿತವಾದಂಥ ನಾವೆಲ್ಲ ಶ್ರೀಮಂತರಾಗಿವಿ ಅಂತ ಜಂಪ್ ಕೊಚ್ಕೋತೀವಿ. ಆದ್ರೆ ನಾವು ಒಂದು ಕಡೆ ಬಡವಾಗಿವಿ, ಒಂದು ಕಡೆ ಏನಾಗಿದಪ್ಪ ಅಂದ್ರೆ ನಾಳೆ ಜೀವನ ನಡೆಸೋದು ದುಸ್ತರಾಗುವಂಥ ಪರಿಸ್ಥಿತಿಗೆ ನಾವು ಇದು ಮುಟ್ಸಾಕತ್ತೀವಿ. ಯಾವ ನದಿಗಳು ಶುದ್ಧಿಲ್ಲ. ಇವತ್ತ ಗಂಗಾ ನದಿ ಶುದ್ಧೀಕರಣ ಸಲುವಾಗಿ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ಕೂಡ ಗಂಗಾ ನದಿ ಶುದ್ಧ ಆಗ್ಲಿಕ್ಕೆ ಸಾಧ್ಯದೇನು ಇಲ್ಲ. ಅದನ್ನ ಅಶುದ್ಧ ಮಾಡಿದವ್ರು ಯಾರು? ಹೊಲಸು ಮಾಡಿದವ್ರು ಯಾರು? ಕಳಪೆ ಮಾಡಿದವ್ರು ಯಾರು? ನಮ್ಮೆಲ್ಲ ಕಾರ್ಖಾನೆಗಳನ್ರಿ, ನಮ್ಮೇನು ತ್ಯಾಜ್ಯ ವಸ್ತುಗಳದನ್ನು ನದಿಗೆ ಎಸೆಯುವುದಾಗಲಿ ಅಥವಾ ಯಾವ ರೀತಿ ನಾವು ನದಿಯನ್ನು ವಾಪರಿಸ್ತೀವಿ ಅನ್ನೋದನ್ನ ಗಮನದಾಗಿ ಇಟ್ಕೊಂಡು ನಾವು ಶುದ್ಧವಾಗಿ ಇಟ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡದೇ ಇದ್ರೆ ನಮ್ಮ ಜೀವನ ಮುಂದೆ ಬರತಕ್ಕಂಥ ಕಾಲದೊಳಗೆ ದುಸ್ತರವಾಗಲಿಕ್ಕೆ ಸಾಧ್ಯದ. ಅದಕ್ಕೆ ಇಂಥ ದುಸ್ತರದ ಇಂಥ ರೀತಿ ಈ ರೀತಿಯೊಳಗೆ ನಾವು ನಮ್ಮನ್ನ ಬಳಕೆ ಮಾಡಿಕೊಳ್ಳೋದನ್ನ ಸರಿಯಾದ ರೀತಿಯೊಳಗೆ ಅರ್ಥ ಮಾಡಿ ಬಳಸಬೇಕು. ಹಿಂಗ ಇನ್ನ ಅರಣ್ಯವನ್ನಂತೂ ಸಾಕಷ್ಟು ಕಡದು ನಾಶ ಮಾಡ್ತಾರೆ ನಮ್ಮ ಸ್ವಾರ್ಥಕ್ಕಾಗಿ. ಈಗ ನೋಡ್ರಿ, ಗೋವಾದಾಗ, ಕೇರಳದೊಳಗ ಅಲ್ಲೇನು ದೊಡ್ಡ ಅರಣ್ಯ ಸಂಪತ್ತು, ಅರಣ್ಯ ಸಂಪತ್ತೊಳಗೆ ದುಡ್ಡು ಗಳಿಸಿದವ್ರು ಹೋಗಿ ರೆಸಾರ್ಟ್ಗಳನ್ನ ಹಾಕಿ ಮತ್ತಷ್ಟು ಅದನ್ನು ಕೆಡಿಸಿ ಈ ಪ್ರಕೃತಿಯನ್ನ ನಾಶ ಮಾಡಿ ನಾವು ಆನಂದ ಪಡಿತೀವಿ ಅಂತ ಹೋಗ್ತಾರೆ. ಆನಂದ ಪಡೆಯುವುದಿಲ್ಲ, ಅಲ್ಲೇ ಈ ಪ್ರಕೃತಿಯನ್ನ ನಾಶ ಮಾಡಿದಂಥ ಪಾಪಕ್ಕೆ ಅವ್ರು ಗುರಿ ಆಗ್ತಾರೆ ಅನ್ನೋದನ್ನ ತಾವು ತಿಳ್ಕೋಬೇಕು.